ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬಾ ಸೊಗಸಾಗಿ ಏನನೋ ಮಾತಾಡಿದೆ, ಭಾವನೆ ಬಾಕಿ ಇವೆ. ತೇಲಿ ನೂರಾರು ಮೈಲಿಯು ಸೇರಲು ಸನಿ ಸನಿಹ ನಾನಾ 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 ಮುದ್ದಾಗಿ ಸೇರಿವೆ ಎರಡೂ ಸಹ.
ಎಲ್ಲರೂ ಹೇಗಿದ್ದೀರಾ?
ನೋಡ್ರಿ,
ನಮ್ಮಮ್ಮ ವಿಡಿಯೋ ಸ್ಟಾರ್ಟ್ ಮಾಡಿದ್ರು ಇನ್ನೂ ರೆಡಿನೇ ಆಗಿಲ್ಲ.
ಅಯ್ಯೋ ಕೈಗೆ ಕಣ್ಣು ಇದು ಮರ ಸಿಬ್ರು ಸಿಕ್ಕಾಬಿಟ್ಟು.
ಏನು ಹುಡುಕ್ತಿದ್ಯಮ್ಮಿ?
ಬ್ಯಾಗು ಹಣ್ಣು ತರಕಾರಿ ಎಲ್ಲ ರೇಟ್ ಜಾಸ್ತಿ ಆಗಿ ಕೂತಿದೆ, ಮಾರ್ಕೆಟಿಗೆ ಹೋಗಿ ತಂದ್ಬಿಡೋಣ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ.
ಮಾರ್ಕೆಟ್ಗೆ ಹೋಗಕ್ಕೆ ಹಿಂಗೆ ರೆಡಿ ಆಗ್ತಾರೆ ಯಾರಾದರೂ?
ಇಲ್ಲ, ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಆತ್ಮೀಯರು, ನನ್ನ ಮಗಳಿಗೂ ಆತ್ಮೀಯರು. ನೋಡಿ ಬನ್ನಿ, ಕರ್ಕೊಂಡು ಹೋಗ್ತೀನಿ. ಎಷ್ಟು ಒಳ್ಳೆಯವರು ಅಂದರೆ ಅಷ್ಟು ಒಳ್ಳೆಯವರು ಅವರು.
ನಮ್ಮಮ್ಮನ ಫ್ರೆಂಡ್ ಮನೆ ಅಂತೆ. ನಮ್ಮಮ್ಮನ ಫ್ರೆಂಡ್ನ ನಿಮಗೆ ಯಾರನ್ನಾದ್ರೂ ಇದುವರೆಗೂ ನಾವು ಪರಿಚಯ ಮಾಡಿಸಿದೀವಾ?
ಇಲ್ಲ, ಇವತ್ತು ಮಾಡಿಸ್ತೀವಿ.
ಇಲ್ಲ. ಅದಕ್ಕೆ ಇವತ್ತು ಅವ್ರ ಫ್ರೆಂಡ್ ಮನೆಗೆ ನಾವು ಹೋಗ್ತಾ ಇದ್ದೀವಿ. ನನಗೂ ಫ್ರೆಂಡೇ, ಅವ್ರಿಗೂ ಫ್ರೆಂಡೇ. ಅವ್ರ ಮನೆ ನೋಡಿದ್ರೆ ನಿಮಗೆ ಬಹಳ ಖುಷಿ ಆಗುತ್ತೆ. ಅವ್ರ ಮನೆ ಒಂಥರ ಮಿನಿ ಲಾಲ್ ಬ್ಯಾಗ್ ನೋಡ್ದಂಗಿರುತ್ತೆ.
ಲಾಲ್ ಬಾಗ್ ನೋಡ್ದಾಗೆ ಇರುತ್ತೆ.
ಅವ್ರ ಮನೆ ತೋರ್ಸೋಕ್ಕೆ ಅಂತಾನೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಂಗೇನೆ ಅವ್ರಿಗೆ ನಾವು ಮೀಟ್ ಮಾಡಬೇಕಾಗಿತ್ತು. ಅವ್ರಿಗೆ ಒಂದು ಗಿಫ್ಟ್ ತಗೊಬಂದಿದ್ದೆ ನಾನು ಕಾಶ್ಮೀರ್ ರೈಡ್ಗೆ ಹೋದಾಗ. ಆ ಗಿಫ್ಟ್ನ ಕೊಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ಇವತ್ತಲ್ಲೇ ಬ್ಯಾಟಿಂಗ್ ಮಾಡಿಕೊಂಡು ಮನೆಗೆ ಬರ್ತೀವಿ. ಸೊ ಇವಾಗ ಅವ್ರ ಮನೆಗೆ ಹೋಗೋಣ. 11 ಗಂಟೆ ಆಯಿತು, 11:30ಗೆ ಬರ್ತೀವಿ ಅಂತ ಹೇಳಿದ್ವಿ. ಸೊ ಇವಾಗ ಹೋಗೋಕ್ಕೂ ಒಂದು ಕಾಲು ಗಂಟೆ ಆಗುತ್ತೆ. ಇಲ್ಲ ಹತ್ರನೇ ಪಕ್ಕದರಿಯಾನೆ, ಹಿಂಗೋಗಿ ಹಿಂಗೆ ಬಂದ್ಬಿಡೋಣ. ಇವತ್ತು ಫುಲ್ಲು ನಮ್ಮ ಅಮ್ಮನ ಫ್ರೆಂಡ್ನ ಇಂಟ್ರೊಡ್ಯೂಸ್ ಮಾಡಿ ಜಾಲಿ ಮಾಡೋಣ.
ಬನ್ನಿ ಬನ್ನಿ ಹೋಗೋಣ, ಫ್ರೆಂಡ್ ಮನೆಗೆ ಹೋಗೋಣ.
ನಿನ್ಗೆ ಯಾರಾದರೂ ಫ್ರೆಂಡ್ಸ್ ಇದ್ರಾ?
ನನಗೆ ತುಂಬ ಜನ ಇದ್ರು, ಈಗ ಯಾರೂ ಇಲ್ಲ. ಇವಾಗ ನನ್ನ ಫಾಲೋವರ್ಸೇ ನನ್ನ ಫ್ರೆಂಡ್ಸು, ನೀವೇ ನನಗೆ ಫ್ರೆಂಡ್ಸು ಅಷ್ಟೇ.
ಹಿಂಗೆ ಸಮಾಚಾರ. ಬನ್ನಿ ಹೋಗೋಣ. Welcome welcome. ಇವ್ರ ಮನೆ ಎಂಟ್ರೆನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇವ್ರ ಮನೆ ಪೂರ್ತಿ green green green, full green. Hi ನೋಡಿ, ಎಲ್ಲ ಕಡೆ ಹಸಿರು.
Super super.
ಇವತ್ತು ನಿಮ್ಮನೇನ ನಾನೇ ವ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ.
ಯಾವ್ದು ವೇಸ್ಟ್ ಅನ್ನೋದೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಕೂಲಾಗಿರುತ್ತೆ.
ಬಂದಿದ ತಕ್ಷಣ
ಎಂತ ಹೈ ಟೆಂಪರೇಚರ್ ಇದೆ ಈಚೆ ಕಡೆ, ಇಲ್ಲಿ ಒಳಗಡೆ ಫುಲ್ ಕೂಲ್. ಪರಿಸರ ಪ್ರೇಮಿ ಬೇಕು.
ನೋಡಿ, ಈ ಬೆಂಗಳೂರು ಸಿಟಿಯಲ್ಲಿ ಈ ಥರ ಮನೆ ನೋಡೋದೇ ಕಮ್ಮಿ ಇವಾಗ. ನೋಡಿ, ಆ ಕಡೆನೂ ಪೂರ್ತಿ ಫಾರ್ಮ್, ಈ ಕಡೆನೂ ಗಿಡ. ಒಳಗಡೆ ಹೋಗೋಣ. ಒಳಗಡೆ ಹೋದ್ಮೇಲೆ ಇನ್ನೂ ಇದೆ.
Please come. Please, Baba, welcome, welcome, welcome.
ಮೇಲಿಂದ ಮಾತ್ರ ಸೌಂಡ್ ಕೇಳಿಸ್ತಾ ಇದೆ.
Welcome the heroine.
ನಾವು ನಿಮ್ಮನ್ನ ನೋಡಕ್, ಹೀರೋಯಿನ್ ನೋಡಕ್ ನಾವು ಬಂದಿದೀವಪ್ಪ.
Oh, come on, baby, give me a break. ನಮ್ದು ಯಾವ ಹೀರೋಯಿನ್?
ನೋಡಿ ನೋಡಿ, ನಮ್ಮ ಹೀರೋಯಿನ್, ನಮ್ಮ ಹೀರೋಯಿನ್ ಇವರೇ, ನಮ್ಮ ಹೀರೋಯಿನ್.
Oh my God, house ಕೊಟ್ಟಲ್ಲಿದ್ದೀನಿ.
ಪರವಾಗಿಲ್ಲ ಪರವಾಗಿಲ್ಲ.
ಬಿಟ್ಟು ಕರ್ಸಿ ಮಾಡಿರೋದು.
ಅದೇ, thank you. ನೀವು ಬರ್ಬೇಕು ನಮ್ಮನೆಗೆ, ಬನ್ನಿ.
Come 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 please. ಓ, ಖಂಡಿತ ಬರ್ತೀನಿ ಮಾ, ಖಂಡಿತ ಬರ್ತೀನಿ. ಕುತ್ಕೊಳ್ಳಿ ಮಾ.
ಇವಾಗ ಹಿಂದೆಗಡೆ ತೋಟ ನೋಡಿ. ಇವಾಗ ತೋಟದಲ್ಲಿ ಏನೋ ಒಂದು ತಗೊಳಕ್ ಬಂದಿರೋದು, ಟೀ ಮಾಡೋದಕ್ಕೆ ಲೆಮನ್ ಗ್ರಾಸ್. ನೋಡಿ, ತೋಟದಲ್ಲೇ ಲೆಮನ್ ಗ್ರಾಸ್ ಬೆಳ್ಕೊಂಡಿದ್ದಾರೆ. ಸೊ ಟೀ ಮಾಡೋದಕ್ಕೆ ಇಲ್ಲಿಂದನೇ ಫ್ರೆಶ್ ಆಗಿ ಕಿತ್ಕೊಂಡೋಗಿ ಲೆಮನ್ ಗ್ರಾಸ್ ಟೀ ಮಾಡೋದು.
ಇಲ್ಲಿದ್ಯೋ ಮೇಲಿದ್ಯೋ ಗೊತ್ತಿಲ್ಲ.
ಓ, ಕಬ್ಬುನೂ ಹಾಕಿದ್ದೀರಾ ಇಲ್ಲಿ? ಓ, ಕಬ್ಬು ಇದೆ. ಓಕೆ, ಸೊ ಮೇಲೆ ಹೋಗೋಣ, ಮೇಲೆ ಇದೆಯಂತೆ. ಇದು ಟೆರೆಸ್ ಮೇಲೂ ನೋಡಿ ಗಿಡಗಳು, ಎಲ್ಲೆಲ್ಲೂ ಗಿಡಗಳೇ. ಇಲ್ಲಿದೆ ನೋಡಿ ಲೆಮನ್ ಗ್ರಾಸ್. ಇದರಲ್ಲಿ ಟೀ ಸಖತ್ತಾಗಿರುತ್ತೆ, ಹೆಲ್ತ್ ಬೆನಿಫಿಟ್ಸು ಹಂಗೆ. ನೋಡಿ, ಎಲ್ಲ ಗಿಡಗಳೆಲ್ಲ ಇಲ್ಲೇ ಹಾಕ್ಕೊಂಡು ಮನೆಗೆ ಬೇಕಾಗಿರೋ ಸೊಪ್ಪು ಗಿಪ್ಪು ಎಲ್ಲ ಹಾಕ್ಕೊಂಡು ಎಷ್ಟು ಚೆನ್ನಾಗಿರ್ಬೋದು. ಒಳ್ಳೆ ವಾತಾವರಣ. ಆ ಕಡೆ ಈ ಕಡೆ ಎಲ್ಲ ಫುಲ್ ಹಸಿರೇ ಇದೆ ಏರಿಯಾದಲ್ಲಿ, ಮಲ್ಲೇಶ್ವರಮಲ್ಲಿ. ನೋಡಿ, ಬಂದ ತಕ್ಷಣ ಡ್ಯೂಟಿ ನಮ್ಮ ಸುಂದ್ರಿ. ನೋಡಿ, ಇವರು ನಾಗಮಣಿ ಅಂತ ನಮ್ಮ ಸುಂದ್ರಿ.
ಒಂದೇನಾದ್ರೂ ತೋರ್ಸು.
ಇನ್ನೊಂದ್ಸತಿ ಹೇಳೋ ಏನು?
ಡೈನಿಂಗ್ ಟೇಬಲ್ನ ಏನಕ್ಕೆ ಯೂಸ್ ಮಾಡ್ತಾರೆ? ನಮ್ಮ ಮನೇಲಿ ಏನಕ್ಕೆ ಯೂಸ್ ಮಾಡ್ತೀವಿ ಹೇಳು?
ಊಟ ಮಾಡೋಕ್ಕೆ.
ಮಕ್ಳೆಲ್ಲ ಮಲ್ಕೊಳಕ್ಕೆ. ಇವ್ರ ಮನೇಲಿ ಏನ್ ಮಾಡ್ತಾರೆ ನೋಡೋದು.
ನೋಡಿ,
ತೋರ್ಸು.
ಇವ್ರ ಮನೆ ಡೈನಿಂಗ್ ಟೇಬಲಲ್ಲಿ ಏನಿದೆ ನೋಡಿ, ಫುಲ್ಲು ಇಲ್ಲೂ ಕೂಡ ಗಿಡ, ಎಲ್ಲೆಲ್ಲೂ ಗಿಡ.
ಮನೆ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಮಲಗಿರ್ತಾರೆ, ಊಟ ಮಾಡಕ್ಕೆ ಬಿಡೋದಿಲ್ಲ. ಟೇಬಲ್ ಇದ್ರಲ್ಲಿ ಊಟ ಮಾಡುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ. ಈ ಮನೆಗೆ 100 ಇಯರ್ಸ್ ಆಗಿದೆ, ಹಳೇ ಕಾಲದ ಮನೆ, ರೆಡ್ ಆಕ್ಸೈಡ್.
ನೋಡಿ, ಅದೇ ಇಲ್ಲೇನು ಮಗಳ ವಿಡಿಯೋ ಮಾಡ್ಬೇಕು, ಅಷ್ಟು ನೀಟಾಗಿ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಮನೆ, ಫುಲ್
ನಮ್ಮನೆ ಸ್ವಲ್ಪ ಮಾಡಿಲ್ಲ.
ಇಲ್ಲಿಂದ ಸ್ವಲ್ಪ ನಿಮ್ಗೆ ಎಷ್ಟೋ ಬೆಟರ್ ಆಗಿದೆ.
ಡೆಕೋರ್, home ಡೆಕೋರ್.
ಸಿಕ್ಕಾಪಟ್ಟೆ ಧೂಳಾಗೋದು, ಮೇಂಟೈನ್ ಮಾಡ್ಬೇಕು.
ಇಲ್ಲೂ ಗಿಡ, ಬಾಲ್ಕನಿ ನೋಡಿ ಎಷ್ಟು ಚೆನ್ನಾಗಿದೆ,
ಇನ್ನ ಒಂದು ಬಾಲ್ಕನಿ ಇದೆ.
ಫುಲ್ ಗಿಡ ಗಿಡ ಗಿಡ. ಮನೆ ತುಂಬ ಹಸಿರೇ ತುಂಬಿದೆ ಇವ್ರ ಮನೆಯಲ್ಲಿ.
ಹಸಿರೇ ಉಸಿರು ಇವತ್ತು.
ಅವ್ರ ಮನೆ ಮನಸ್ಸು ಎಲ್ಲ ಹಸಿರೇ.
Oh my God.
ಇದು ಲೆಮನ್ ಗ್ರಾಸ್ ಟೀ. ಅವಲೇ ಸೊಪ್ಪು ಕಿತ್ಕೊಂಬಂದ್ವಲ್ಲ, ಅದರಿಂದ ಮಾಡಿದ ಟೀ.
How sweet.
ಇದ್ರದ್ದು ಚೆಫ್ ಬಂದು ಗಾಯತ್ರಿ.
ಗಾಯತ್ರಿ ಲಕ್ಷಣವಾಗಿದ್ದಾಳೆ. ನಾನು ಇವತ್ತು ಹೊಸಕೋಟೆಯಲ್ಲಿ.
ಹಂಗೆ ಇರಬೇಕು, ನ್ಯಾಚುರಲ್ ಆಗಿರಬೇಕು.
That's so true, baby.
ಹಾಂ, ನಾವು ನಾವಾಗಿರ್ಬೇಕಲ್ವ ಹಂಗೆ.
ನಾನು ಅದು ಹೇಳ್ದೆ, ಏನು ಹೇಳ ಸ್ವಾತಿ, ನಾನು ಫೇರ್ ಆ್ಯಂಡ್ ಲವ್ಲಿ ಕೂಡ ಇವತ್ತು ಹಾಕಿಲ್ಲ ಕಡೆ, ಹಂಗೆ ಬಂದಿ ಅಂದರೆ ನನಗದು ಸೆನ್ಸ್ ಇಲ್ಲ, ಮೊದಲಿಂದ ಮೇಕಪ್ ಸೆನ್ಸ್ ಇಲ್ಲ ನನಗೆ.
ಯಾರೋ ಬಂದ್ರೆ ಓ ಎಕ್ಸಾಕ್ಟ್ಲಿ, ನಿಮ್ಗಿಲ್ಲ ಮತ್ತೆ.
ಪೂಜೆ ಮಾಡೋದಾಯಿತು, ಮನೆ ಕೆಲಸ ಆಯಿತು, ಹಂಗೆ ಬಂದಿದ್ದಾಯಿತು. ಅದಕ್ಕೆ ಆಮೇಲೆ ಮೇಕಪ್ ಇಲ್ಲ ಕಡೆ, ಪರವಾಗಿಲ್ಲ ಅಂತ.
ನಾನು
ಏನು ವೇಸ್ಟ್ ಅನ್ನೋದೇ ಇಲ್ಲ ಇಲ್ಲಿ.
ಕಿಚನ್.
ಅಡುಗೆ ಮನೆ ಅಂದರೆ ಫುಲ್ ಬ್ಯುಸಿ ಇರುತ್ತೆ, ಇಲ್ಲ ಹಂಗಲ್ಲ, ಫುಲ್ ಕೂಲ್
ಕಿಚನ್ ಒಳಗೂ ಹಸಿರು.
ಅಷ್ಟೇ. ಅಷ್ಟು ಚೆನ್ನಾಗಿ ಇಲ್ಲಿ ನೋಡುವ, ಎಷ್ಟು ದೊಡ್ಡ ಪಾಟು, ಅದನ್ನು ಕೂಡ ವೇಸ್ಟ್ ಅನ್ನೋದಿಲ್ಲ ಇವ್ರ ಕಾನ್ಸೆಪ್ಟಲ್ಲಿ. ಇಲ್ಲ,
ಆಮೇಲೆ ಗಾಯತ್ರಿ ಆಶೀಶ್ ಹಾಕ್ಬೇಕಲ್ವೇನೆ?
ಎಷ್ಟು ಪುಟ್ಟ ಪುಟ್ಟದು ಗಿಡ. ನಾನು ಇಟ್ಕೊಳ್ಳೋದಿಲ್ಲ ಫ್ರೆಂಡ್ಸ್ ಅಂತ ನಿಜವಾಗ್ಲೂ. ನಾನು ಆಮೇಲೆ ಹೋಗೋದೇಲ್ಲ ಯಾರ ಮನೆಗೂ, ಮನೆ ಬಿಟ್ಟು ಹೋಗಲ್ಲ ಬೈತಿರ್ತಾಳೆ, ಮನೆ ಬಿಟ್ಟು ಮನೇಲೇ ಇರ್ತಿಲ್ಲಮ್ಮ ಏನಮ್ಮ ನೀನು ಬೈತಿರ್ತಾಳ. ನಾನು ಹೇಳಿದ್ ನನ್ನ ಹೊಸ ಫ್ರೆಂಡ್ ಆಲ್ ಟಚ್ ಅವರು ನನಗೆ. ಏನೋ ಅವ್ರ ಹತ್ರ ಫೀಲ್ ಆಗುತ್ತೆ, ಹೋಗ್ಬೇಕು ನೋಡಬೇಕು ಅಂತ. ಅವ್ರು ಹುಷಾರಿಲ್ಲ ಅಂತ ತಕ್ಷಣ ನನಗೇನೆ ಬೇಜಾರಾಗ್ತದೆ.
ಫುಲ್ಲಿ ಲೋಡೆಡ್
ತಿನ್ನಂಗಿಲ್ಲ ಮಾಡ.
ಓ ಏನು ನೋಡ್ಲಿಲ್ಲ.
ಮೀಲ್ಸು
ಏ ಇದು ನೆನ್ಸ್ಕೊಳ್ಳೋದಿದೆ ಅಲ್ಲಿ.
ನೋಡು, ಫುಲ್ಲಿ ಲೋಡೆಡ್ ಕೊಟ್ಟಿದ್ದಾರೆ ನಿಂಗೆ.
ನೋಡಿ, ಗ್ರೀನರಿ ಜೊತೆಗೆ ಈ ರೆಸಾರ್ಟ್ ರೆಸ್ಟೋರೆಂಟ್ಗಳಿಗೆ ಹೋದರೆ ಇಟ್ಟಿರ್ತಾರಲ್ಲ, ಒಂದು ಅಕ್ವೇರಿಯಂ ಇಲ್ಲ ಅಷ್ಟೇ, ಇಲ್ಲಿ ಎಲ್ಲ ಇದೆ. ಅದ್ರ ಜೊತೆಗೆ ತುಂಬ ಪ್ರೀತಿಯಿಂದ ಎಷ್ಟು ದೊಡ್ಡ ತಟ್ಟೆಲಿ ಊಟ ಕೊಟ್ಟಿದ್ದಾರೆ ಅಂದರೆ, ನಾವು ಮಧ್ಯಾಹ್ನದ ಹೊತ್ತು ಇಷ್ಟೊತ್ತು ಊಟನೇ ಮಾಡಲ್ಲ ಇಷ್ಟೊಂದು. ಇವ್ರ ಪ್ರೀತಿಗೆ ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು ಇವಾಗ.
ನೋಡು, ಸೌತೆಕಾಯಿ ಫಿಕ್ಸು.
ಅದೇ
ಸೌತೆಕಾಯಿ ಅಂಕಲ್ ಇನ್ನೂ ಬರಲಿಲ್ಲ.
ಅದೇ
ನೋಡ್ರಿ, ನಾನು ಕೊಟ್ಟಿರೋದನ್ನ ಎಷ್ಟು ಲಕ್ಷಣವಾಗಿ ನಿಂತ್ಕೊಂತ ಇದ್ದೀನಿ. ಏನಾದ್ರು ಕೇಳಿದ್ನ? Thank you.
ನೀವು ಮಾಡೋದ್ರಲ್ಲಿ ಏನು ಇಲ್ಲ, ನೀವು ಮಾಡೋದ್ರಲ್ಲಿ ಏನು ಇಲ್ಲ.
ಒಂದು ಸ್ಮಾಲ್ ಗಿಫ್ಟ್.
Come on,
ನನ್ನ ಮಗಳು ಆಸೆ ಪಟ್ಟು ತಗೊಂಡು ಬಂದು
ಜಾಸ್ತಿ ಲಗೇಜ್ ತಗೊಂಡು ಬರೋಕ್ಕಾಗಿಲ್ಲ. ಒಂದು small gift Open ಮಾಡಿ, ನಾನು ನೋಡಬೇಕು.
thank you so much.
ನಾವು ನೋಡಿಲ್ಲ.
ತಂದಾಗಿಂದ ಹಂಗೆ ಇಟ್ಟಿದ್ದೀನಿ, ಅಮ್ಮನೂ ನೋಡಿಲ್ಲ ಏನು ಅಂತ.
ನನಗೂ ಕಾಶ್ಮೀರ್ಗೂ ಸಿಕ್ಕಾಪ. ಓ ಮೈ ಗಾಡ್,
ನಿಮ್ಗೆ ಕಲರ್ ಇಷ್ಟ ಅನ್ನೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಓ ಎಸ್, ಸಿಕ್ಕಾಪಟ್ಟೆ ಇಷ್ಟ. ಓ
ಎನರ್ಜಿ, ಹಿಮಾಲಯಸ್ ಎನರ್ಜಿ ಅದು.
ಗುರುದೇವ, Gurudeva, thank you, thank you so much, very thank you so much.
ಚಳಿ ಆದ್ರೆ ಬೆಚ್ಚಗಿರ್ಲಿ ಅಂತ.
ಇನ್ನ ಇದೆ ನೋಡ್ಬೇಕೆ.
ಅದು ಎಂಬ್ರಾಯ್ಡ್ರಿ ವರ್ಕ್ ಕಂಪ್ಲೀಟ್ ಶಾಲ್.
ನನಗೂ ಆ ಊರ್ಗೂ ತುಂಬಾ ಬಾಂಧವ್ಯ ಇದೆ. Oh my God, thank you Gurudeva. Oh
<laughs>
<laughs> Thank
ನೀವು home ಡೆಕೋರ್ ಅಲ್ವಾ ಅದಕ್ಕೆ,
ಮಗಳು ಸೌಂಡ್ ಇಲ್ಲಿ ಇರ್ಲಿ ಅಂತ, ಮಗಳ ಸೌಂಡ್ ಇಲ್ಲೊಂಚೂರು ಇರ್ಲಿ ಅಂತ.
ನಿಜವಾಗ್ಲು
home ಡೆಕೋರ್ ಅಲ್ವಾ ಅದಕ್ಕೆ.
ಎಲ್ಲ ಮೇಲೆ ಮುಚ್ಚಲ್ ಹಾಕ್ತೀನಿ ನೋಡು. ಅಲ್ಲೇ ಹಾಕಿಸ್ಬಿಡೋದೇನೋ ನನ್ನ ಕೆಲಸ. Thank you so much, baby.
ಅದು ಹಿಮಾಲಯಸ್ ಪಾಸಿಟಿವ್ ಎನರ್ಜಿ ಅಲ್ವಾ, ಸೊ ಹಾಗಾಗಿ ಒಳ್ಳೇದಾಗ್ಲಿ ಅಂತ.
ನಿಜವಾಗ್ಲು. This is something I really love, and red is my favourite colour, so definitely ತುಂಬಾ ಖುಷಿ.
ಹೌದಾ?
ಇದು ತುಂಬಾ ಚೆರಿಶ್ ಮಾಡ್ತೀನಮ್ಮ, because ಇದು ಸಮಥಿಂಗ್.
ಹೌದು.
ಮೆಡಿಟೇಷನ್.
ಓಂ ಮಾನೆ ಪದ್ಮೆ ಹಂ.
ಎಸ್, ಸೊ ಯಾವಾಗಲೂ ನೋಡ್ತಾ ಇದ್ದೆ, ತುಂಬಾ ಖುಷಿ.
ಫ್ಲಾಕ್ಸ್.
Thank you so much. ನಾನು ಹಾಕೋತೀನಿ ಒಂದು ವಿಡಿಯೋ.
ಎಸ್, ಗಾಳಿ ಆಡೋ ಕಡೆ
ಖಂಡಿತ ಒಳ್ಳೇದ.
ಹಾ ಹಾ
ಅದನ್ನ ಹಾಕಿ ಅದು ಯಾವಾಗಲೂ
ಅದಕ್ಕೆ ಗಾಳಿ ಬರ್ತಾ ಇರ್ಬೇಕು.
ಆಡ್ತಾ ಇರ್ಬೇಕು.
ಹಾರ್ತಿರ್ಬೇಕದು.
ಓಕೆ.
ಸೊ ಮ್ಯಾಮ್ ಅಂತೂ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಈಗ ಹಾಡು ಕೇಳಿಸ್ಕೊಂಡಿದ್ದೀರಲ್ಲ, ಜೊತೆಗೆ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ ಸಿಂಫನಿ ಹ್ಯಾಮ್ಸ್ ಅಂತ ಹೇಳಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ. ನಂದು ಅಮ್ಮಂದು ಒಂದು ರೀಸೆಂಟ್ ಇಂಟರ್ವ್ಯೂ ನೋಡಿದರೆ ಬ್ರಾಡ್ಕಾಸ್ಟು ಅದು ಇವ್ರ ಚಾನಲಲ್ಲೇ ಆಗಿತ್ತು. ಅವ್ರ ಮನೆಗೆ ನಾವು ಬಂದಿದ್ದು, ಕೆಳಗಡೆ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬ್ಯೂಟಿಫುಲ್ ಆಗಿರುವಂಥ ಎಷ್ಟೋ ಜನರ ಇನ್ಸ್ಪೈರ್ ಆಗಿರುವಂಥ ಸ್ಟೋರೀಸ್ಗಳನ್ನ ಇಂಟರ್ವ್ಯೂ ಮಾಡಿದ್ದಾರೆ. ತುಂಬ ಜನ ಸೆಲೆಬ್ರಿಟೀಸ್ಗಳು, ಹಾಗೆಯೇ ಕಷ್ಟದಿಂದ ಬಂದಿರುವಂಥ ಮಕ್ಕಳದು ಪ್ರತಿಯೊಬ್ಬರದ್ದು ಅಲ್ಲಿ ಇಂಟರ್ವ್ಯೂ ಇರುತ್ತೆ. ದಯವಿಟ್ಟು ಹೋಗಿ ನೋಡಿ, ಬೆಂಬಲ ಕೊಡಿ. ಹಾಗೆಯೇ ಅವ್ರ ಮಗಳದು ಪೃಥ್ವಿ ಅಂತ ಹೇಳ್ಬಿಟ್ಟು home ಡೆಕೋರ್ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೇಜ್ ಇದೆ, ಅದು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು home ಡೆಕೋರ್ ತುಂಬ ಜನಕ್ಕೆ ಇಷ್ಟ ಆಗಿರುತ್ತೆ. ಜೊತೆಗೆ ನಾನು ಏನಕ್ಕೆ ಅವ್ರ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮನೆಗೆ ಬಂದಿದ ತಕ್ಷಣ ಫುಲ್ಲು ಹಸಿರನ್ನ ತೋರಿಸ್ದೆ ನಾನು ನಿಮಗೆ. ಮನೆ 100 ವರ್ಷದ ಹಳೆ ಮನೆ, ಅವ್ರ ತಂದೆ ಇದ್ದಿದ್ದಂಥ ಮನೆ ಇದಾಗಿದೆ. ಸೊ ಈಗಲೂ ಕೂಡ ಅದೇ ರೆಡ್ ಆಕ್ಸೈಡು, ಅದೇ ಒಂದು ಒಳ್ಳೆ ವೈಬ್ಸ್ ಇದೆ. ಜೊತೆಗೆ ಪೂರ್ತಿ ಗಾರ್ಡನಿಂಗ್ ಮಾಡಿದ್ದಾರೆ. ಈ ಸಿಟಿಯಲ್ಲಿ ಈ ಥರ ಮನೆಗಳು ಈಗ ಸಿಗೋದು ಬಹಳ ಕಷ್ಟ. ಸೊ ನೀವು ಇವ್ರ ಮನೆಯಲ್ಲಿ ಯಾವ ಯಾವ ಥರ ವಾತಾವರಣ ಇರುತ್ತೆ, ಇವ್ರು ಏನೇನು ಮಾಡ್ತಾರೆ ಅಂತ ಹೇಳಿ ಅವ್ರ home ಡೆಕೋರ್ ಚಾನಲಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ನಿಮಗೆ ಪ್ರತಿಯೊಂದು ಅಪ್ಡೇಟ್ಸ್ ಕೊಡ್ತಾ ಇರ್ತಾರೆ. ಸೊ ನೀವು ಅದನ್ನು ಫಾಲೋ ಮಾಡ್ಬೋದು. ತುಂಬ ಜನ ಹೆಣ್ಮಕ್ಳಿಗೆ ಇನ್ಸ್ಪೈರ್ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಯೂಸ್ಫುಲ್ ಟಿಪ್ಸ್ಗಳನ್ನ ಕೂಡ ಕೊಡ್ತಾ ಇರ್ತಾರೆ. ನಿಮ್ಗೆಲ್ಲರಿಗೂ ಬಹುಶಃ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಮಿಸ್ ಮಾಡ್ದಂಗೆ ಎರಡು ಚಾನಲ್ನ ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಲು ಮಾಡಿ, ಗ್ಯಾಪಲ್ಲಿ ಮರ್ತೋಗ್ಬಿಡ್ರಿ ನಮ್ಮನ್ನು. ಸೊ ಸಿಂಫನಿ ಆ್ಯಮ್ಸು home ಡೆಕೋರ್ ಜೊತೆಗೆ thanks ಹೇಳೋಣ ವಿತ್ ನಾಗು ಅಂತ ಹೇಳಿ 3 ಚಾನೆಲ್ ಟೋಟಲ್ ಆಗಿ ನಿಮ್ಗೆ ಇವತ್ತು ಟಾಸ್ಕ್ನ ಕೊಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ರೀತಿ ತೋರಿಸಿ Kannada ಕಾಂಟೆಂಟ್ ಕ್ರಿಯೇಟರ್ಸ್ಗಳಿಗೆ. ಸೊ ಇವರೇ ನಮ್ಮಮ್ಮನ ಫ್ರೆಂಡ್.
ಹೇಗಿದ್ದಾರೆ? ಅವರ ಹೃದಯ ಅಷ್ಟು ದೊಡ್ಡದಾಗಿದೆ, ಅವ್ರ ಮನೆನೂ ಅಷ್ಟು ದೊಡ್ಡದಾಗಿದೆ, ಅವ್ರ ಪ್ರೀತಿ ಅಂತೂ ಹಿಮಾಲಯ ಪರ್ವತದ ಥರ ಇದೆ. ನನಗೂ ತುಂಬ ಖುಷಿ ಆಯ್ತು ಇವತ್ತು ಅವ್ರ ಜೊತೆ. ನನಗೆ ಫ್ರೆಂಡ್ಸೇ ಇಲ್ಲ ಅಂತ ಹೇಳ್ಕೊಡ್ತೀನಿ, ಫ್ರೆಂಡ್ಸ್ ಇಲ್ಲ ಫ್ರೆಂಡ್ ಇದ್ದಾರೆ ಒಬ್ಬರೇ, ಒನ್ ಅಂಡ್ ಓನ್ಲಿ ನಾಗು ಅವರು. ಅವ್ರನ್ನ ನಾನು ತುಂಬ ನೆನೆಸ್ಕೊತೀನಿ ಹಾನೆಸ್ಟಾಗಿ. ನನಗೆ ಅವ್ರ ಪ್ರೀತಿ ಜಾಸ್ತಿ ಇದೆ, ನನ್ನ ಮಗಳಿಗೆ ಡಬ್ಬಲ್ ಇದೆ ಹೇಳ್ಬೇಕಂತ ಹೇಳಿದ್ರೆ. ತುಂಬ ಪ್ರೀತಿ ಮಾಡ್ತಾರೆ ಅವರು. ಎಷ್ಟು ಅಂತ ಹೇಳಿದ್ರೆ ಅವ್ರ ಮನೇಲಿ ಹೇಳ್ತಾ ಇದ್ದೀನಲ್ಲ, ಒಂದು ನಾನು ಲಾಲ್ಬಾಗ್ ಒಳಗಡೆನೆ ಕೂತಿದ್ದೀನಿ, ಇಲ್ಲ ಒಂದು ಕಾಡೊಳಗಡೆ ಬಂದು ಕೂತಿದ್ದೀನಿ ಅನ್ಕೋತೀನಿ, ಅಷ್ಟು ಗ್ರೀನರಿ ಇದೆ. ಫುಲ್ ಖುಷಿ ಆಗುತ್ತೆ. ಹೊರಗಡೆ ಟೆಂಪ್ರೇಚರ್ ಹೇಗಿದೆ ಅನ್ನೋದೇ ಗೊತ್ತಿಲ್ಲ, ಪ್ರಪಂಚದಲ್ಲಿ ಮರ್ತೋಗ್ಬಿಟ್ಟಿದ್ದೀನಿ. ನಾನು ತುಂಬ ಹ್ಯಾಪಿಯಾಗಿದ್ದೆ ಇವತ್ತು. ದಯವಿಟ್ಟು ಅವ್ರ ಚಾನಲ್ನ ನೋಡಿ. ನಾನಿಲ್ಲಿ ಪ್ರಮೋಷನ್ ಅಂತ ಬಂದಿಲ್ಲ, ಪ್ರೀತಿಯಿಂದ ಬಂದಿದ್ದೀನಿ. ದಯವಿಟ್ಟು ಅವ್ರ ಚಾನಲ್ನ ನೋಡ್ಬೇಕು ನೀವು. ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕೂರಿಸ್ತಾರೆ ಅಂತಂದರೆ ಅವರು ಹೇಳ್ಕೊಳ್ಳೋಕ್ಕೆ ಅಸಾಧ್ಯವಾದ ವ್ಯಕ್ತಿತ್ವ ಮೇಡಮ್ ಅವ್ರದ್ದು. ದಯವಿಟ್ಟು ನೋಡಿ, ದಯವಿಟ್ಟು ಎಂಕರೇಜ್ ಮಾಡಿ, ಎಲ್ಲರೂ ಆಶೀರ್ವಾದ ಮಾಡಿ, ಚೆನ್ನಾಗಿ ಬೆಳೀಲಿ, ನಾವು ಬೆಳೆಯೋಣ, ಎಲ್ಲರನ್ನೂ ಬೆಳೆಸೋಣ, ಅಷ್ಟೇ ನನ್ನ ಆಸೆ. ಹೋಗಿ ಬರ್ತೀನಿ, ಟಾಟಾ, ಬಾಯ್ ಬಾಯ್.
ಸೊ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಏನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ವಾಪಸ್ ಹೋಗಿ ಮಕ್ಕಳು ಕಾಯ್ತಾ ಇರ್ತಾರೆ ಮನೇಲಿ, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡುವ ಸಮಯವಾಗಿದೆ. ಟಾಟಾ, ಬಾಯ್ ಬಾಯ್.